ಆ ವಾಕ್ಯವನ್ನು ಓದ್ರಿ. ಕೀರ್ತನೆಗಳು 34:19ನೇ ವಚನ. ಕೀರ್ತನೆಗಳು 34:19.
ನೀತಿವಂತನಿಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ದರೂ ಯೆಹೋವನು ಅವೆಲ್ಲವುಗಳಿಂದ ಅವನನ್ನು ಬಿಡಿಸುತ್ತಾನೆ.
ಆಮೀನ್. ಹೊಸ ವರ್ಷದ ಶೀರ್ಷಕ ಟಾಪಿಕ್ ಏನಂತಂದ್ರೆ, ಒಳ್ಳೆ ಟಾಪಿಕ್ ದೇವರು ಕೊಟ್ಟಿದ್ದಾನೆ, Jesus is my redeemer ಅಂತಂದ್ರೆ ಯೇಸು ನನ್ನ ವಿಮೋಚಕ. ಹಾಲೆಲೂಯ. ಕಷ್ಟಗಳು ಯಾರಿಗೆ ಬರುತ್ತೆ? ಕಷ್ಟಗಳು ಯಾರಿಗೆ ಬರುತ್ತೆ ರೀ? ಕಷ್ಟಗಳು ಯಾರಿಗೆ ಬರುತ್ತೆ? ನೀತಿವಂತವರಿಗೆ. ಹಾಗಾದ್ರೆ ನೀವು ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾ ಇದ್ದೀರಾ, ಆಲಯಕ್ಕೆ ಬರ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಿದ್ದೀರಾ, ಆದ್ರೆ ಇನ್ನೂ ನಿಮ್ಮ ಮೇಲೆ ಕಷ್ಟ ಇದೆ ಅಂತಂದ್ರೆ ಅರ್ಥ ನೀವು ಒಬ್ಬ ನೀತಿವಂತ ಆಗಿರುವತಕ್ಕಂತ ಕುಟುಂಬ. ಹಾಲೆಲೂಯ. ಯಾಕೆ ಅಂತಂದ್ರೆ ನಾವು ನೋಡ್ತಾ ಇದ್ದೇವೆ, ಆ ದೇವರು ನೀತಿವಂತವರ ಜೀವನದಲ್ಲಿ ಯಾಕೆ ಕಷ್ಟವನ್ನು ಬರ ಮಾಡ್ತಾನೆ? ಯಾಕೆ ಕಷ್ಟವನ್ನು ಬರ ಮಾಡ್ತಾನೆ? ಯಾಕಂತಂದ್ರೆ ನಾವು ನೋಡ್ತಾ ಇದ್ದೇವೆ, ಈ ಮಗಳನ್ನ, ಈ ಮಗನನ್ನ ಇನ್ನೂ ಹೆಚ್ಚಾಗಿ ನನ್ನ ಸಾಕ್ಷಿಯಾಗಿ ಮಾರ್ಪಡಿಸ್ಬೇಕಂತೇಳಿ. ಹಾಲೆಲೂಯ. ಯಾರು ಅಲ್ಪ ವಿಶ್ವಾಸ ಇರ್ತಾರೆ, ಈ ಕಡೆ ಆ ಕಡೆ ಇದ್ದಿರ್ತಾರೆ, ಅವ್ರಿಗೆ ಏನ್ ತೊಂದರೆ ಬರೋದಿಲ್ರಿ. ಸಾಧ್ಯವಿಲ್ಲ. ಯಾವ್ದೋ ನಾವು ದಂಧೆ ಮಾಡ್ಕೊಂಡು ಹೋದ್ರೆ ಏನ್ ತೊಂದರೆ ಇಲ್ಲ. ನೀವು ನೀತಿವಂತಿಂದ, ಧಾರ್ಮಿಕದಿಂದ, ಸಜ್ಜನರಾಗಿ ನೀವು ಮುಂದೆ ಹೋಗ್ರಿ, ಸಾವಿರಾರು ಪ್ರಾಬ್ಲಮ್ ನಿಮಗೆ ಬರ್ತದೆ. ಕಾರಣ ಒಂದೇ ಒಂದೇ ಕಾರಣ ಏನಂತಂದ್ರೆ, ನೀತಿವಂತವರ ಜೀವನದಲ್ಲಿ ದೇವರು ಇನ್ನೂ ಹೆಚ್ಚಾಗಿ ಸಾಕ್ಷಿಯವನ್ನ ಮಾರ್ಪಡಿಸ್ಬೇಕು. ಆಮೇಲೆ ಅಷ್ಟು ಮಾತ್ರವಲ್ಲ, ಇದು ಒಂದು ಕಾರಣದಿಂದ, ಇದು ಒಂದು ಸಮಸ್ಯೆದಿಂದ, ಇದು ಒಂದು ಕಷ್ಟದಿಂದ ನಾವು ಇನ್ನೂ ದೇವರ ಹತ್ರ ಹೋಗಬೇಕು ಹೊರತು ದೇವರಿಂದ ದೂರ ಹೋಗಬಾರ್ದು. ಸಭಾಪಾಲಕ ಕಷ್ಟ ಪಡೋದಿಲ್ಲ ಅಂತೀರಿ ನೀವು. ಕಷ್ಟ ಬರ್ತೈತಿ, ಅನಾರೋಗ್ಯ ಬರ್ತೈತಿ. ಆದ್ರೆ ದೇವರ ವಾಕ್ಯ ಕೆಳಗೆ ಬರೆಯಲ್ಪಟ್ಟಿದೆ, ಅನೇಕವಿದ್ದರೂ ಅವೆಲ್ಲವುಗಳಿಂದ ಅವನನ್ನು ಬಿಡಿಸುತ್ತಾನೆ. ಇದು ಬೂಸ್ಟಿಂಗ್. ಕಷ್ಟ ಬರ್ತದೆ ಬರಲಿ, ಸಂಕಟ ಬರ್ತದೆ ಬರಲಿ, ಅನಾರೋಗ್ಯ ಬರ್ತದೆ ಬರಲಿ, ದೇವರೇ ಹೇಳಿದ್ದಾನೆ ಏನಂತ ಹೇಳಿ, ಅವಿವುಗಳಿಂದ ನಾನು ನಿನ್ನನ್ನು ಬಿಡಿಸುವುದಕ್ಕಾಗಿ ಶಕ್ತನಾಗಿ. ಹಾಲೆಲೂಯ್ಯ.